ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ ಅವರು ಬಂದಿದ್ದಾರೆ. ಮಂಜುನಾಥ್ ನಗರ, ಮಹಾಲಕ್ಷ್ಮಿ ನಗರ, ಕಾಟರಾಯ ನಗರ, ಕರೇಕಲ್ಲು ಮತ್ತೆ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು. ಕರ್ನಾಟಕ ರಾಜ್ಯದ ಮಾನ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ ಅವರು ಬಂದಿದ್ದಾರೆ. ಮತ್ತೆ ಅವ್ರ ಜೊತೆ ಎಲ್ಲಾ ಇಲಾಖೆಯ ಮುಖ್ಯ ಮುಖ್ಯ ಆಫೀಸರ್ಗಳು ಬಂದಿದ್ದಾರೆ.
ಅದೇ ಬಿ ಖಾತೆ ಈ ಖಾತೆ ಆಗ್ಬೇಕು ಮೇಡಮವ್ರೆ. ನಮ್ಗೆ ಈಗ ಎರಡು ತಿಂಗಳಾಯ್ತು ಕೊಟ್ಟು ನೋಡಿ, ಅದು ಆಗಿಲ್ಲ ನಮಗೆ. ನೀವು ನಾವು ಎಲ್ಲಿ ಹೋದ್ರು ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ನಾವು ಎಲ್ಲಂತ ಹೋಗೋಣ, ನಾವು ಯಾರಂತ ಮಾತಾಡ್ಸೋಣ?
ನೀವು ಏನು ಮಾಡ್ತೀರಾ ನಂಗೆ ಗೊತ್ತಿಲ್ಲ, ಆ್ಯಕ್ಷನ್ ತೊಗೊಂಡು ನಂಗೆ ರಿಪೋರ್ಟ್ ಮಾಡಬೇಕು. That's very important. ನೀವು ಫಾಲೋ ಅಪ್ ಮಾಡಿ ನನಗೆ ಹೇಳಿ. ತಾಯಿ, ಅವರು ಮಾಡಿಸೇ ನನಗೆ ರಿಪೋರ್ಟ್ ಮಾಡಬೇಕು. ಇಲ್ಲ ನನಗೆ ಇಲ್ಲ ಇಲ್ಲ ಅಂತ ಅವ್ರು ಮಾಡಂಗೆ ಇಲ್ಲ. ನನಗೆ ಅವ್ರು ಏನು ಮಾಡ್ತಾರೆ, ಟೆಂಪ್ರರಿ ಮಾಡ್ತಾರೋ ಪರ್ಮನೆಂಟ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅಲ್ಲಿರೋ ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ, ಮಕ್ಕಳಿಗೆ ಏನು ತೊಂದರೆ ಆಗಬಾರ್ದು. ಗೊತ್ತಾಯ್ತವ? ಅದು ಮಾಡ್ತಾರೆ.
ಸ್ಲಮ್ ಬೋರ್ಡಿಂದ ಆ ಸ್ಲಮ್ ಬೋರ್ಡಿಂದ ಕೊಟ್ಟಿರೋ ಹಕ್ಕುಪತ್ರ ನೀವು ತನಿಖೆ ಮಾಡಿಸಿ, ಅದು ನ್ಯಾಯವಾಗಿದೆಯಾ ಇಲ್ಲಿಗಲ್ ಆಗಿದೆಯಾ ಅಂತ ನಿಮಗೆ ಗೊತ್ತಾಗುತ್ತೆ. ನಾವು ಹೋಗ್ಬಿಟ್ಟು ಇವ್ರು ಕೇಳಿದ್ರೆ ಹೇಳ್ತಾರೆ, ಈಗ ಯಾರಾದ್ರೂ ಅವ್ರಿಗೆ ಕೊಡ್ತೀವಿ, ನೈಂಟಿ ಫೋರ್ ಸಿನಲ್ಲಿ ಆರ್ಡರ್ ಆಗಿರೋರು ಎಲ್ಲೋದ್ರು ಅವರು ಅವರು ಯಾರೋ ಇರೋರಿಗೆ ಬಂದು ಹೊಸ್ದಾಗಿ ಸೇರ್ಕೊಂಡ್ರು ಅವ್ರಿಗೆ ಹಕ್ಕುಪತ್ರ ಕೊಟ್ಬಿಟ್ಟು.
ಕೊಡಮ್ಮ ಕೊಡಮ್ಮ. ಈಗ
ನಾವು ಒಂದ್ಸರಿ ಸುಮ್ಮನೆ ಸುಮ್ಮನೆ ಹಕ್ಕುಪತ್ರ ಯಾರಿಗೂ ಕೊಡಲ್ಲ. ಎಲ್ಲ ಸರ್ವೆ ಮಾಡಿಸಿ ನಮ್ಮ ರೂಲ್ಸ್ ಪ್ರಕಾರ ಏನಿದೆಯೋ ನಮಗೆ ಸ್ಲಮ್ ಡಿಕ್ಲೇರ್ ಹ್ಯಾಂಡ್ ಓವರ್ ಆಗಿದ್ರೆ ಮಾತ್ರ ನಾವು ಹಕ್ಕುಪತ್ರ ಕೊಡೋದು. ಮೇಡಮ್, ಒಂದು ಟೈಮಲ್ಲಿ ಇವ್ರಿಗೆಲ್ಲ ಹಕ್ಕುಪತ್ರ ಎಲ್ಲ ರೆಡಿ ಮಾಡಿದ್ವಿ ನಾವು. ರೆಡಿ ಮಾಡಿದ್ರೆ ಈ ಸ್ಲಮ್ ಡಿಕ್ಲೇರ್ ಸ್ಲಮ್ದು ಹಕ್ಕುಪತ್ರ ತಗೊಂಡ್ರೆ ವ್ಯಾಲ್ಯೂ ಕಡಿಮೆ ಆಗುತ್ತೆ, ನಮ್ ನಿಮ್ಗೆ ಹಕ್ಕುಪತ್ರ ಬೇಡ, ನಮಗೆ ಇದು ಬಿ ಬಿ ಎಂ ಪಿ ತಹಸೀಲ್ದಾರಿಂದನೇ ತಗೊಂತೀವಿ ನೈಂಟಿ ಫೋರ್ ಸಿ ಅಂತ ಬಂದು ಇಷ್ಟು ಜನ ಸೈನ್ ಮಾಡಿ ಕೊಟ್ಟಿದ್ದಾರೆ ಮೇಡಮ್ ನಮ್ಮ ಬೋರ್ಡ್ಗೆ. ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇಷ್ಟು ಜನ ಬೇಡ ಅಂತ. ಬಟ್ ಇವಾಗ ಏನಾಗುತ್ತೆ ಅಂದ್ರೆ ನಮ್ಮ ಮತ್ತೆ ನಮ್ಮ ಸ್ಲಮ್ ಬೋರ್ಡ್ ಅಂದ್ರೆ ಮಿಕ್ಕಿದ್ದವರು ಆಲ್ರೆಡಿ ಹಕ್ಕುಪತ್ರ ಕೊಟ್ಟಿದ್ದವರು ಏನಾಗ್ಬೇಕು? ಹಂಗಾಗಿ ನಾವು ವಾಪಸ್ ಕೊಡಕ್ ಬರಲ್ಲ. ನಿಮ್ಗೆ ಈಗಲೂ ಹಕ್ಕುಪತ್ರ ಬೇಕಂದ್ರೆ ನಾನು ನಾಳೆನೆ ರೆಡಿ ಮಾಡಿಸ್ತೀನಿ, ಕೊಡ್ತೀನಿ. ಹಿಂದೇನು ಇದೇ ಹೇಳಿದೀನಿ ಆಫೀಸ್ ಬಂದಾಗ ಸುಮಾರು ಸರಿ.
ಇರೇ ಒಂದ್ ನಿಮಿಷ ಇರ್ರಿ. ಈಗ ಮೇಡಮ್ ಎರಡ್ ಸಾವಿರದ ಹತ್ತರಲ್ಲಿ ಸ್ಲಮ್ಗಾಯ್ತು, ಸ್ಲಮ್ನ ಕ್ಯಾನ್ಸಲ್ ಮಾಡಿಸ್ಕೊಂಬಂದಿದ್ದೀವಿ ನಾವು ಹತ್ತರಲ್ಲಿ. ತಿರ್ಗಾ ಮತ್ತೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಕ್ಕೆ ಎರಡ್ ಸರಿ ಕ್ಯಾನ್ಸಲ್ ಮಾಡ್ತೀರಾ, ಎರಡ್ ಸರಿ ಸೇರ್ಸ್ಕೋತೀರಾ ಇವರು ಅಧಿಕಾರಿಗಳು? ತೆಗಿಯೋದು ಹಾಕೋದು ತೆಗಿಯೋದು ಹಾಕೋದು ಅದೇನಾ ಇವ್ರ ಕೆಲಸ? ಬೇರೆ ಕೆಲಸ ಏನಿಲ್ವಾ ಇವ್ರಿಗೆ? ಯಾರ ಕಾಸು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ದಿದ್ದೆಲ್ಲ ಮಾಡ್ಕೊಂಡು ಸುಮ್ಮನೆ ರೀ ಮೇಡಮ್, ನಮ್ಗೆ ಹೊಟ್ಟೆ ಉರಿತದೆ. ಕೇಳಿ, ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಬೆನಿಫಿಟ್ ಬರುತ್ತೆ. ಇವ್ರು ಮಾಡೋದ್ರಿಂದ ನಾಲ್ಕೂವರೆ ಲಕ್ಷ ನಲ್ವತ್ತೈದು ಲಕ್ಷ ಸಿಗುತ್ತೆ ಸರ್ಕಾರಕ್ಕೆ. ಒಂದು ಕೋಟಿ ಅರವತ್ತು ಲಕ್ಷ ಬೇಕಾ ನಿಮ್ಗೆ? ನಾಲ್ಕು ನಲ್ವತ್ತೈದು ಲಕ್ಷ ಬೇಕಾ ನಿಮ್ಗೆ? ಮತ್ತೆ ನಮ್ಗೆ ನೈಂಟಿ ಫೋರ್ ಸೀನೇ ಬೇಕು, ಇವ್ರ ಪತ್ರನೇ ಬೇಡ ನಮ್ಗೆ.
ಒಂದು ಹೆರಿಗೆ ಆಸ್ಪತ್ರೆ ಮತ್ತೆ ಒಂದು ಬೇಸಿಕ್ ಹಾಸ್ಪಿಟ್ಲ್ ಏನಾದ್ರೂ ಮಹಿಳೆಯರಿಗೋಸ್ಕರ ತಾವು ಮಾಡಿಕೊಟ್ರೆ ಇಡೀ ಸುಮಾರು ಸಾವಿರಾರು ಜನ ನಿನ್ನ ನೆನ್ಸ್ಕೊಂತಾರೆ. ತಾವು ಅದು ಮಾಡುವ ತಮ್ಗೆ ಬೇಡಿಕೆ ಇಟ್ಟಿದ್ರಿ, ತಾವು ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ಮರ್ತಿದ್ರಿ ಅನ್ಸುತ್ತೆ. ಮುಕ್ಕಾಲು ಎಕರೆ ಜಾಗ ಇದೆ, ನೀವು ಜಾಗ ಬೇಕು ಅಂತಂದ್ರೆ ನಾವು ಜಾಗನ ಇಡೀ ಊರ್ ಗ್ರಾಮಸ್ಥರೆಲ್ಲ ದೊಡ್ಡವರೆಲ್ಲ ಮಾತಾಡಿ ಹೆಣ್ಮಕ್ಳು ಪರವಾಗಿ ಏನಾದ್ರೂ ಒಂದು ಹಾಸ್ಪಿಟ್ಲ್ ಕಟ್ಟೋದೇ ಆದ್ರೆ ಬೇಸಿಕ್ ಏನಾದ್ರೂ ಸಡನ್ ಆಗಿ ಏನಾದ್ರೂ ಒಂದು ಅವಕಾಶಿತ್ತು, ಏನಾದ್ರೂ ಒಂದು ಟ್ರೀಟ್ಮೆಂಟ್, ಏನೋ ಒಂದು ಇದ್ರದ್ದು ಏನಾದ್ರೂ ಆಗುತ್ತಾ ಒಂದು ಹಾಸ್ಪಿಟ್ಲ್ ಮಾಡೋದಾದ್ರೆ ನಾವು ಜಾಗ ರೆಡಿ ಮಾಡೋಣ ಅಂತ ನಾವೆಲ್ಲ ಮಾತಾಡ್ಕೊಂಡು ಒಂದು ಜಾಗನೂ ರೆಡಿ ಮಾಡಿದ್ವಿ. ಮುಕ್ಕಾಲು ಎಕರೆ ಜಾಗ ರೆಡಿ ಇದೆ. ದಯಮಾಡಿ ಹೆಣ್ಮಕ್ಳಿಗೆ ಇದೊಂದು ಮಾಡ್ಕೊಡ್ಬೇಕು ತಮ್ಮ ಕಡೆ.
ಅದು B B M P land ತಾನೇ? ಅದು B B M P land ಆದರೆ ಪ್ರಪೋಸಲ್ ಕೊಡ್ತೀನಿ ಮೇಡಮ್.
ಪ್ರಪೋಸಲ್ ಕೊಟ್ ನೀವು ಕೊಡಿ, ನಾನು ಅವ್ರ ಜೊತೆ ಪರ್ಸನಲ್ ಆಗಿ ಫಾಲೋ ಮಾಡಿ ಹೆಲ್ತ್ ಕಮಿಷನರ್ ಹತ್ರ ನಾನು ಆಮೇಲೆ ದಿನೇಶ್ ಗುಂಡೂರಾವ್ ಸರ್ ಜೊತೆನೂ ಮಾತಾಡ್ತೀನಿ.
ಹಾಂ ಸರಿ ಮೇಡಮ್, ಅದು ಮಾಡಿ. Yes madam.
ಅಜ್ಜಿ ಪೆನ್ಷನ್ ಬರುತ್ತಾ? ಪೆನ್ಷನ್ ಬರುತ್ತಾ? ಗೃಹಲಕ್ಷ್ಮಿ ಬರುತ್ತಾ? ಹತ್ತು ಸಾವಿರ ಬರುತ್ತಲ್ಲ, ಅದನ್ನ ಮಾಡಿಸ್ಕೊಡಿ. ಹೋಗುವ, ಇವ್ರದ್ದು ಫಾಲೋ ಅಪ್ ಮಾಡ್ರಿ. ಆ, ನಿಮ್ ನಿಮ್ ಮಗಳೆಲ್ಲವಾ ಮನೆ ಕೆಲ್ಸಕ್ಕೆ ಹೋಗೋಳ, ಅದನ್ನ ಮಾಡಿಸ್ಕೋಬೇಕು. ಗಂಡ ಇಲ್ಲ ಅಂತಂದ್ರೆ ಪುಟ್ಟ ಮಕ್ಳಿದ್ರೆ ನಮ್ದು ಯಾರು ಚಿಕ್ಕ ವಯಸ್ಸಲ್ಲಿ ಗಂಡನ್ ಕಳ್ಕೊಂಡಿರ್ತಾರೆ ಅಥವಾ ಗಂಡನ ಹೆಂಡತಿ ಇರೋದಿಲ್ಲ, ಮದುವೆ ಆಗಿರ್ಬಾರ್ದು ಅವ್ನ್, ಮತ್ತೆ ಮಕ್ಳಿರ್ತಾರೆ. ಈಗ ನೋಡು, ಒಂದ್ ತಾಯಿ ಬಂದಿದ್ಲು, ಗಂಡ ಸತ್ತೋಗಿದ್ದಾನೆ, ಎರಡು ಮಕ್ಳಿದ್ದಾರೆ. ಸರ್ಕಾರದಿಂದ ಪ್ರತಿ ತಿಂಗಳ ನಾಲ್ಕು ಸಾವಿರ ಪೋಷಕತ್ವ ಯೋಜನೆ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳ ಆ ತಾಯಿ ಹೆಸರಲ್ಲಿ ಮಕ್ಕಳು ಹದಿನೆಂಟು ವರ್ಷ ಆಗೋತನ ಸರ್ಕಾರದಿಂದ ದುಡ್ಡು ಹಾಕ್ತಾರೆ. ಯಾಕಂದ್ರೆ ಆ ಮಕ್ಕಳು ಎಜುಕೇಶನ್ ಆಗ್ಬೇಕು ಅಂತೇಳಿ. ಸೊ ನೀವು ಈ ತರದ್ ಎಲ್ಲಾನು ನೀವು ಪಡ್ಕೋಬೇಕು, ನೀವೆಲ್ಲ ಮಾತಾಡ್ಬೇಕು. ನಿಮ್ಮ office B B M P office ಇದೆ ಇಲ್ಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಎಲ್ಲಿಗೆ ಬರ್ಬೇಕಮ್ಮ ಅವ್ರು ಮಾಡಿಸ್ಕೊಳಕ್ಕೆ? ಆ ಯಲಹಂಕ ಮಿನಿ ವಿಧಾನಸೌಧ. ನೀವು ನೀವೆಲ್ಲ ತಿಳ್ಕೋಬೇಕು, ನಿಮ್ಮ ಹಕ್ಕನ್ನು ನೀವು ಪಡ್ಕೋಬೇಕು, ಗೊತ್ತಾಯ್ತಾ?
ಮೇಡಮ್ ಒಂದು ಸನ್ಮಾನ ಮಾಡಿ. ಇದು ಅಕ್ಕಂಗೆ ಕಿರಿಕಿರಿ ಪೇಟೆ ಇರೇ ಇರಿ, ಬರ್ರಿ ನಿಂತ್ಕೊಳ್ಳಿ, ಹೆಣ್ಮಕ್ಳೆಲ್ಲ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ
ಕಿರಣ್ ಎಸ್ ಪಿ ತಗೊಳಪ್ಪ ಮಂಡ್ಯ. ನಿನ್ ಗಂಡನ ಹೆಸರು ತಮ್ಮೇಗೌಡ. ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಾ? ಅವರು ಸೊ ನಿನಗೆ ಹಿಂಸೆ ಕೊಡ್ತಾರ? ಮತ್ತೆ ನಾನು ಅಲ್ಲಿ ಎಸ್ ಪಿ ಮಾತಾಡ್ತೀನಿ, ನೀವೇ ಹೋಗ್ಬೇಕಲ್ಲಮ್ಮ. ಎಸ್ ಪಿ ತಗೊಳಪ್ಪ.
ಮೇಡಮ್ ಜೊತೆಗೆ.
ಸಾಲ್ವ್ ಮಾಡ್ಬೇಕು ಈ ತರ.
ಸರ್, ಹಕ್ಕುಪತ್ರದ ಎಪ್ಪತ್ತು ಹಕ್ಕುಪತ್ರ ಬಿಟ್ಟೋಗಿದ್ದೀರಾ, ಅದ್ರ ಬಗ್ಗೆ ಏನು ಆನ್ಸರ್ ಮಾಡೇ ಇಲ್ಲ. ಎಪ್ಪತ್ತು ಹಕ್ಕುಪತ್ರ ಬಿಟ್ಟೋಗಿದೆ ಅಂದ್ರಲ್ಲ ಆಶ್ರಯ ಯೋಜನೆದು, ನೀವು ಆನ್ಸರ್ ಮಾಡೇ ಇಲ್ಲ. ಡಿ ಸಿ ಹತ್ರ ಮಾತಾಡ್ ಮಾತಾಡ್ತೀನಿ ಅಂದ್ರಿ
ಅದೇನೋ ರೋಡಿ.
ಮೇಡಮ್. ಆ ಎಪ್ಪತ್ತು ಹಕ್ಕುಪತ್ರದ ಬಗ್ಗೆ ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿ ಅಂದ್ರೆ ನಿಮ್ಮ ಆಫೀಸರ್ಗೆ, ಅವ್ರು ಇನ್ನ ಅದಕ್ಕೆ ಆನ್ಸರ್ ಮಾಡಿಲ್ಲ. ದಯಮಾಡಿ ಅದನ್ನ ಸ್ವಲ್ಪ ಕ್ಲಿಯರ್ ಮಾಡಿಸಿ ಮೇಡಮ್.
ಮೇಡಮ್, ಮತ್ತೆ ವಯಸ್ಸಾದವ್ರ ಪೆನ್ಷನಿಗೆ ಸಂಬಂಧಪಟ್ಟಂಗೆ ಗಮನಕ್ಕೆ ತಂದು.
ನಾನು ನಾನು ಎಷ್ಟೋ ಜನ ಮಹಿಳೆಯರಿಗೆ ಇಲ್ಲಿ ಪೆನ್ಷನ್ ಬರೋದಿಲ್ಲ, ಮತ್ತು ವಿಡೋ ಅಂದರೆ ಗಂಡ ಇಲ್ದಿರೋ ವಿಧವೆಯರಿದ್ದಾರೆ, ಮಕ್ಕಳಿದ್ದಾರೆ, ಅವ್ರಿಗೆ ಪೋಷಕತ್ವ ಯೋಜನೆ ಬರುತ್ತೆ, ಮತ್ತು ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಇಲ್ಲ. ಅದನ್ನೆಲ್ಲ ನಾನು ಕನ್ಸರ್ನ್ ಇಲಾಖೆ ಮತ್ತು ಅಧಿಕಾರಿಗಳಿಗೆ ಹೇಳಿದ್ದೀನಿ. ಮತ್ತು ಅಂಗವಿಕಲರು ಇದ್ದಾರಲ್ಲ, ಅವ್ರಿಗೂ ಸಹ ಪೆನ್ಷನ್ ಇಲ್ಲ. ಅಂದರೆ ಏನೂ ಗೊತ್ತಿಲ್ಲ, ಬಟ್ ಅರಿವಿನ ಕೊರತೆ ಇದೆ. ಸೊ ನಮ್ಮ ಅಂಗನವಾಡಿ ಅವ್ರಿಗೆಲ್ಲರಿಗೂ ನಾವು ಹೇಳಿದ್ದೀವಿ, ಮತ್ತು ಬಿ ಬಿ ಎಂ ಪಿ ಎಲ್ಲ ಆಫೀಸರ್ಸ್ ಇದ್ದರು, ಅವ್ರಿಗೆಲ್ಲ ಹೇಳಿದ್ದೀನಿ. ಅದನ್ನೆಲ್ಲ ಏನಿದೆ ಇಲ್ಲಿ ಮೇನು ಮೂಲಭೂತ, ಆಮೇಲೆ ಸರ್ಕಾರದ ಯೋಜನೆಗಳನ್ನ ತಲುಪಿಸಿದ್ರೆ ಸಾಕು. ಮತ್ತು ಮೂಲಭೂತ ಏನು ಸೌಕರ್ಯ ಇದೆ ಅದನ್ನು ಕೊಟ್ಟು, ಮತ್ತು ಈ ಬಾರ್ದೊಂದು ಭಾಳ ತಲೆನೋವಾಗಿದೆ ಇಲ್ಲಿರೋ ಮಹಿಳೆಯರಿಗೆ. ಸೊ ಹಾಗಾಗಿ ಮಹಿಳೆ ವಿಷಯ ಬಂದಾಗ ನಾನಂತೂ ಸುಮ್ಮನೆ ಕೂಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾನು ಆಯುಕ್ತರಿಗೆ ಹೇಳಿದ್ದೀನಿ, ಇದು ಹೇಗೆ ನಮಗೆ ಅವರು ವರದಿ ಕೊಡ್ತಾರೆ ಅದನ್ನು ನೋಡಬೇಕು. ನಂತರ ನಾನು ಸರ್ಕಾರದ ಗೃಹ ಇಲಾಖೆಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತೊಗೊಂಬರ್ತೇನೆ.